ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇಲ್ಲಿ ಮೊರಾರ್ಜಿ ದೇಸಾಯಿ ಆಲ್ರೆಡಿ ಎಕ್ಸಾಮ್ಸ್ಗಳು ಏನಾಗಿದವಪ್ಪ ಅಂದ್ರೆ ಕಾಲ್ಫಾರ್ಮ್ ಆಗಿದ್ದಾವೆ. 1ನೇ ತಾರೀಕು ಅಂದರೆ ಮಾರ್ಚ್ ಒಳಗಡೆ 1ನೇ ತಾರೀಕಿಗೆ ಎಕ್ಸಾಮ್ಸ್ಗಳು ಏನಾದವಪ್ಪ ಅಂದ್ರೆ ನಮ್ಗೆ ಅನೌನ್ಸು ಕೂಡ ಆಗಿದ್ದಾವೆ. ಸಾಕಷ್ಟು ಜನ ಅರ್ಜಿಗಳನ್ನು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಪಾಲಕರು ಅದನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾದ್ರೆ ಆ ಮಗುವಿಗೆ ನೀವು ಏನಾಗಿರ್ತದಪ್ಪ ಅಂದ್ರೆ ಸಾಕಷ್ಟು ಜನ ಇಷ್ಟು ದಿನ ಅವ್ರು ಏನಾಗಿರ್ತಾರಪ್ಪ ಅಂದ್ರೆ ಕಲ್ತಿರ್ತಿರ್ತಾರೆ. ಆದ್ರೆ ಅವ್ರಿಗೆ ಯಾವ ಥರ ಒಂದಿಷ್ಟು ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಏನು ಮಾಡ್ಬೇಕಾಗಿರ್ತದಪ್ಪ ಅಂದ್ರೆ ಬಿಡಿಸ್ಕೋಬೇಕಾಗಿರ್ತದೆ. ಇಲ್ಲಿ ಫ್ರೀ ಆಗಿ ನಾ ಇಲ್ಲೊಂದು ಒಂದು ಕೋಚಿಂಗ್ ಸೆಂಟರ್ದು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಕ್ವಶನ್ಸ್ನ ತೊಗೊಂಡು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಈ ಕೋಚಿಂಗ್ ಸೆಂಟರ್ ಯಾವ್ದಪ್ಪ ಅಂದ್ರೆ ದೇಸಾಯಿ ಕೋಚಿಂಗ್ ಕ್ಲಾಸಸ್ ಅಂತ ಹೇಳಿ ಕರಿತೀವಿ. ಇದು ನಮ್ಮ ಬಸವನ ಬಾಗೇವಾಡಿ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಈ ಕೋಚಿಂಗ್ ಸೆಂಟರ್ ಕಂಡು ಬರ್ತದೆ. ಇಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಪ್ರತಿ ರವಿವಾರ, ಅದು ಯಾವುದೇ ಸ್ಕೂಲ್ ಇನ್ಸ್ಟಿಟ್ಯೂಟ್ ಮಗು ಆಗಲಿ ಅದಕ್ಕೆ ಸಂಬಂಧ ಇಲ್ಲ. ಆದರೆ ಇದು ಇಲ್ಲಿ ಕ್ಲಾಸಿನ ಕಲಿಯೋರ್ಗೆ ಅಷ್ಟೇ ಇದಕ್ಕೆ ಏನಪ್ಪ ಅಂದ್ರೆ ಅಲೋ ಐತೆ ಅಂದ್ರೆ ಎಕ್ಸಾಮ್ಕ ಇಲ್ಲ. ಇಲ್ಲಿ ಯಾರೇ ಇರಲಿ ಆ ಎಲ್ಲ ಮಕ್ಕಳು ಏನು ಮಾಡ್ಬೋದಪ್ಪ ಅಂತ ಅಂದಾಗ ಇಲ್ಲಿ ಏನು ಮಾಡ್ಬೋದಪ್ಪ ಅಂದ್ರೆ ಎಕ್ಸಾಮ್ಸ್ಗಳನ್ನು ಬರಿಬೋದು. ಹಾಗಾದ್ರೆ ಇಲ್ಲಿ ಮತ್ತು ಇದಕ್ಕೆ ಎಂಟ್ರಿ ಫೀನು ಏನಪ್ಪ ಅಂದ್ರೆ ಏನೂ ಇಲ್ಲ, ನೋ ಎಂಟ್ರಿ ಫೀ ಅಂತಿದೆ. ಬಂದು ಎಕ್ಸಾಮ್ಸ್ಗಳನ್ನು ನೀವು ಕಂಡಕ್ಟ್ ಮಾಡ್ಬೋದು. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡ್ರಿ, ಈ ಕಾಂಟ್ಯಾಕ್ಟ್ ನಂಬರ್ಗೆ ಅವ್ರಿಗೆ ಕಾಲ್ ಮಾಡಿರಿ, ಇನ್ನು ನಿಮ್ಗೆ ಹೆಚ್ಚಿನ ಮಾಹಿತಿಗಳನ್ನು ಕೊಡ್ತಿರ್ತಾರೆ. ಈ ಕ್ವಶನ್ ಪೇಪರ್ಗಳನ್ನ ಸಂಡೇ ಒಮ್ಮೆ ಎಕ್ಸಾಮ್ಸ್ ನಡೆದಿರ್ತಲ್ಲ, ಆ ಕ್ವಶನ್ ಪೇಪರ್ಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡಿ ಕೂಡ ಹೇಳ್ತಿರ್ತೇನೆ ಅಲ್ಲಿ. ಹಾಗಾದ್ರೆ ಇಲ್ಲಿ ಕ್ವಶನ್ಸ್ಗಳು ಏನಾಗಿದಪ್ಪ ಅಂದ್ರೆ ಟೋಟಲ್ 100 ಮಾರ್ಕ್ಸಿನ ಕ್ವಶನ್ ಪೇಪರ್ ಇವರು ಸೆಟ್ ಮಾಡಿರ್ತಿರ್ತಾರೆ. ಈ ಕ್ವಶನ್ ಪೇಪರ್ಗಳನ್ನ ಒಂದ್ಸತ ಸರಿಯಾಗಿ ಅಬ್ಸರ್ವೇಷನ್ಸ್ ಮಾಡ್ಕೋತ ಬರ್ರಿ. ಕನ್ನಡ ಇದೆ, ನೆಕ್ಸ್ಟ್ ಇಂಗ್ಲೀಷ್ ಇದಾವ. ಎಲ್ಲವೂ ಕ್ವಶನ್ಸ್ಗಳನ್ನ ನಿಮ್ಗೆ ಇಲ್ಲಿ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಜೂಮ್ ಮಾಡಿ ಕ್ವಶನ್ಸ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊತಾ ಹೋಗಿರ್ತಿರ್ತಾರೆ. ಬಟ್ ಇವತ್ತಿನ ಕ್ಲಾಸ್ನಲ್ಲಿ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಓನ್ಲಿ ನನ್ನ ಸಬ್ಜೆಕ್ಟ್ ಯಾವಪ್ಪ ಅಂದ್ರೆ ಸೈನ್ಸು, ವಿಜ್ಞಾನ ಜೊತೆಗೆ ಮ್ಯಾಥ್ಸು ಮತ್ತು ಸಮಾಜ ವಿಜ್ಞಾನ, ಇವಕ್ಕೂ ನಾನು ಅತಿ ಹೆಚ್ಚು ಹೇಳ್ತಿರ್ತೀನಿ. ಇಲ್ಲಿ ಕನ್ನಡಕ್ಕೆ ಅದು ಮತ್ತು ಟೀಚರ್ಸ್ಗಳನ್ನ ಕರೆಸಿ ಕೂಡ ಹೇಳ್ತಿರ್ತೀನಿ. ಒಳಗೊಮ್ಮೆ ನಾನು ಹೇಳ್ತಿರ್ತೇನೆ ಕನ್ನಡನ. ಹಾಗಾದರೆ ಇವತ್ತು ನನ್ನ ಸಬ್ಜೆಕ್ಟ್ ಯಾವಪ್ಪ ಅಂದ್ರೆ ಸೈನ್ಸ್. ಸೈನ್ಸ್ ಬಗ್ಗೆ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊತ ಹೋಗ್ತಿರ್ತೀನಿ. ಸೈನ್ಸ್ ಮತ್ತು ಮ್ಯಾಥ್ಸು, ಇಲ್ಲಿ ಇಂಗ್ಲೀಷ್ ಇದೆ ನೋಡ್ರಿ. ಅಂದ್ರೆ ಟೋಟಲ್ 100 ಮಾರ್ಕ್ಸಿನ ಕ್ವಶನ್ ಪೇಪರ್ ಇರ್ತೈತೆ ಅದು. ಇವಕ್ಕೂ ಎಲ್ಲವೂ ಟೀಚರ್ಸ್ ಕರೆಸಿ ಏನು ಮಾಡ್ತಿರ್ತಾನಪ್ಪ ಅಂದ್ರೆ ಕ್ಲಾಸಸ್ನ ಮಾಡ್ತಿರ್ತಾನೆ. ಇಲ್ಲಿ ಮ್ಯಾಥ್ಸು ಇದೆ ನೋಡ್ರಿ, ಮ್ಯಾಥ್ಸು ಕೂಡ ನಾನೇ ಹೇಳ್ತಿರ್ತಿರ್ತೀನಿ. ಆದ್ರೆ ಇವತ್ತಿನ ಫಸ್ಟ್ ಒಂದು ವಿಡಿಯೋ ಇರುವುದರಿಂದ ನಾ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಸೈನ್ಸ್ನ ಏನು ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊತಾ ಹೋಗ್ತೀನಿ. ಸೈನ್ಸ್ ಒಳಗಡೆ ಯಾವ ಥರ ಕ್ವಶನ್ಸ್ಗಳನ್ನು ಇವರು ಫ್ರೇಮ್ ಮಾಡಿದ್ದಾರೆ ಅಂದ್ರೆ ನಿಮಗೊಂದು ಐಡಿಯಾ ಬರ್ತದೆ. ಓಕೆ, ಇಲ್ಲಿ ನಾನು ಹೋಗಿ ಈ ಕ್ವಶನ್ಸ್ಗಳನ್ನ ಅರೇಂಜ್ ಮಾಡ್ಬೋದಾ ಅಥವಾ ಬರಿಬೋದಾ ಅಂತ. ಭಾಳ ಫಸ್ಟ್ನೇ ಕ್ವಶನ್ ಪೇಪರ್ ಇರೋದ್ರಿಂದ ಒಂದು ಸಿಂಪಲ್ ಕ್ವಶನ್ಸ್ನ ತೊಗೊಂಡು ಡಿಸ್ಕಸ್ನ ಮಾಡ್ತಿರ್ತಾರೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಎಕ್ಸಾಮ್ ಮುಗಿತಾನು ಈ ಥರ ಮಾಡಲ್ ಕ್ವಶನ್ ಪೇಪರ್ಗಳನ್ನು ಒಂದಿಷ್ಟು ಕ್ಲಾಸಸ್ಗಳನ್ನು ಕೂಡ ನಾವು ಮಾಡಿಕೊಡ್ತಿರ್ತೀವಿ. ಕೆಳಗಿನವುಗಳಲ್ಲಿ ಯಾವುದು ಪರಿಸರದ ಅಂಶವಾಗಿದೆ ಅಂತೇಳಿ ಕ್ವಶನ್ಸ್ನ ಕೊಟ್ಟರು. ಇಲ್ಲಿ ಕೆಳಗಡೆ ಆಪ್ಷನ್ಸ್ ಕೊಟ್ಟಿದ್ದಾರೆ, ಯಾವುದು ಪರಿಸರದ ಅಂಶವಾಗಿದೆ. ಒಂದೇದು ಆಪ್ಷನ್ಸ್ನ ಕೊಟ್ಟಿದ್ದಾರೆ ಪ್ರಾಣಿಗಳು, ಅನಿಮಲ್ಸ್. ಕನ್ನಡ ಮತ್ತು ಇಂಗ್ಲೀಷ್ನಾಗ ಎರಡು ಟೈಪ್ ಇದಾವೆ. ಮಾವಿನ ಮರ, ಮ್ಯಾಂಗೋ ಟ್ರೀ, ಪಕ್ಷಿಗಳು, ಬರ್ಡ್ಸ್, ಆಪ್ಷನ್ಸ್ ಡಿ ಈ ಎಲ್ಲವೂ ಅಂತ ಕೊಟ್ಟಿದ್ದಾರೆ.
ಸರ್, ಪರಿಸರದ ಒಂದು ಭಾಗ ಅಂದಾಗ ಒಂದು ಸಣ್ಣ ಜೀವಿಯಿಂದ ಹಿಡಿದು ಎಲ್ಲರೂ ಏನಪ್ಪ ಅಂದ್ರೆ ಪರಿಸರದ ಒಂದು ಭಾಗ ನಾವು. ಹಾಗಾದ್ರೆ ಇಲ್ಲಿ ಬರೀ ಪ್ರಾಣಿಗಳಷ್ಟೇ ಬರಲ್ಲ, ಗಿಡಗಳು, ಗಿಡ ಮರಗಳು, ಸಸ್ಯಗಳು ಅಂತ ಕರಿತೀವಿ, ಇವು ಎಲ್ಲ ಪರಿಸರದ ಒಂದು ಭಾಗ, ಪಕ್ಷಿಗಳು ಕೂಡ ಒಂದು. ಹಾಗಾದ್ರೆ ಪರಿಸರದ ಅಂಶ ಅಂತಂದಾಗ ಇವೆಲ್ಲವೂ ಬರುವುದರಿಂದ ಆಪ್ಷನ್ಸ್ ಡಿ ಏನ್ ಮಾಡಬೇಕಪ್ಪ ಅಂದ್ರೆ ನೀವು ಚೂಸ್ನ ಮಾಡಿ ಬರ್ಬೇಕಾಗ್ತದ. ಓಕೆ, ಇದಕ್ಕೆ ಆನ್ಸರ್ಸ್ನು ಕೂಡ ಎಕ್ಸಾಮ್ ಮುಗಿದ ತಕ್ಷಣ ಅವರು ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಪ್ರೊವೈಡ್ನ ಮಾಡ್ತಾರೆ. ಇನ್ನು ನೆಕ್ಸ್ಟ್, ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವಂಥ ಘಟಕ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದಕ್ಕೆ ವಾಯು ಅಂತೇಳಿ ಒಂದು ಪಾಠ ಬರ್ತದೆ, ಆ ಪಾಠಕ್ಕೆ ಸಂಬಂಧಪಟ್ಟಂತೆ ಒಳಗಡೆ ನಿಮ್ಮ ಕ್ವಶನ್ಸ್ನ ಕೇಳ್ತಾನೆ. ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದ, ಸರ್ ಇಲ್ಲಿ ಹೈಯೆಸ್ಟ್ ಯಾವುದಪ್ಪ ಅಂದ್ರೆ ನೈಟ್ರೋಜನ್ ಕಂಡು ಬರ್ತದೆ. ಅವ್ರು ಕೇಳಿದ ಕಡಿಮೆ ಇರುವುದರಿಂದ ನೈಟ್ರೋಜನ್ ಹತ್ರ ಅಪ್ಪಿ ತಪ್ಪಿ ನೀವು ಆನ್ಸರ್ನ ಹಾಕ್ಬಾರ್ದು. ನೈಟ್ರೋಜನ್ ಎಷ್ಟಿದೆಯಪ್ಪ ಅಂದ್ರೆ 78% ಕಂಡು ಬರ್ತದೆ. ಹೌದಾ? 78% highest in the atmosphere ಅಂತ ಕರಿತೀವಿ ನಾವು. ಇಲ್ಲಿ ಆಮ್ಲಜನಕ ಸೆಕೆಂಡ್ ಹೈಯೆಸ್ಟ್ ಇದು ಎಷ್ಟಪ್ಪ ಅಂದ್ರೆ 21% ಅಂತ ಕರಿತೀವಿ. 20.94 ಅಂತ ಇರ್ತದೆ ಒಂದೊಂದು ಪುಸ್ತಕದಾಗ. ನೀವು ಅಪ್ರಾಕ್ಸಿಮೇಟ್ಲಿ 21%ನ ನೆನಪಿಟ್ಕೊಳ್ರಿ. ಇನ್ನು ಜಡ ಅನಿಲಗಳು 0.96% ಕಂಡು ಬರ್ತದೆ. ಕಾರ್ಬನ್ ಡೈಆಕ್ಸೈಡ್ ಎಷ್ಟಪ್ಪ ಅಂದ್ರೆ 0.04%. ಹೀಗಾಗಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವಂಥ ಘಟಕ ಯಾವಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೀವಿ ನಾವು. ಆಪ್ಷನ್ಸ್ ಇದಕ್ಕೆ ಎ ಏನು ಮಾಡಬೇಕಪ್ಪ ಅಂದ್ರೆ ಚೂಸ್ನ ಮಾಡಬೇಕು. ಸರ್, ಕಾರ್ಬನ್ ಡೈಆಕ್ಸೈಡ್ ಬಗ್ಗೆ ಸ್ವಲ್ಪ ನಾನೇನು ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊತ ಹೋಗ್ತಿರ್ತೇನೆ. ಕಾರ್ಬನ್ ಡೈಆಕ್ಸೈಡ್ ಎದಕ್ಕೆ ಯೂಸ್ ಇದೆ? ಏನಾದರೂ ಬೆಂಕಿ ಹತ್ತಿದಾಗ ಅಥವಾ ಬೆಂಕಿಯನ್ನು ನಂದಿಸಲು ಬಳಸುವಂಥ ಅನಿಲ ಯಾವುದು, ಅಥವಾ ಅಗ್ನಿಶಾಮಕದಲ್ಲಿ ಬಳಸುವಂಥ ಅನಿಲ ಯಾವುದು? ಇದು ಕ್ವಶನ್ಸ್ ಆಗಿದೆ ಕಾರ್ಬನ್ ಡೈಆಕ್ಸೈಡ್ ಮೇಲೆ. ಕಾರ್ಬನ್ ಡೈಆಕ್ಸೈಡ್ ಅಣುಸೂತ್ರ ಏನು? CO2 ಅಂತ ಕರಿತೀವಿ. ಹೌದಾ? ಇನ್ನು ನೆಕ್ಸ್ಟ್ ಇನ್ನೊಂದು ಮತ್ತ ಕಾರ್ಬನ್ ಡೈಆಕ್ಸೈಡ್ ಮೇಲೆ ಏನು ಕ್ವಶನ್ಸ್ನ ಕೇಳ್ತಿರ್ತಾನಪ್ಪ ಅಂದ್ರೆ ಜಾಗತಿಕ ತಾಪಮಾನ ಹೆಚ್ಚಾಗಲು ಕಾರಣವಾದ ಅನಿಲ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಕಾರ್ಬನ್ ಡೈಆಕ್ಸೈಡ್ ಅಂತ ಹಾಕ್ಬೇಕು. ಮಾನವನ ಪ್ರಾಣವಾಯು ಅಂತ ಯಾವುದನ್ನು ಕರೀತಾರೆ? ಆಕ್ಸಿಜನ್ ಅಂತ ಹೇಳಿ ಕರಿತೀವಿ. ಹೌದಾ? ಆಕ್ಸಿಜನ್ ಮತ್ತು ಎಲ್ಲಾ ಜೀವಿಗಳಿಗೆ ಪ್ರಾಣವಾಯು ಅಂತ ಕೂಡ ಕರಿತೀವಿ. ಆಕ್ಸಿಜನ್ ಇಲ್ಲದೆ ಹೋಗಿತ್ತಪ್ಪ ಅಂದ್ರೆ ಭೂಮಿ ಮೇಲೆ ಯಾವುದೇ ಒಂದು ಕೂಡ ಜೀವಿ ಇರ್ತಿದಿಲ್ಲ ಅಂತ ಹೇಳಿ ಗೊತ್ತಿರ್ತದ. ಈ ಜಡ ಅನಿಲ ಒಳಗಡೆ ಎಲ್ಲವೂ ಕಂಡು ಬರ್ತವೆ. ಈ ಕ್ರಿಪ್ಟಾನ, ನಿಯಾನ, ಜನಾನ ಇವೆಲ್ಲ ಬರ್ತಾವಲ್ಲ, ಅವು ಜಡ ಅನಿಲಗಳು. ಇನ್ನು ನೈಟ್ರೋಜನ್ ಅಂತಂತಂದಾಗ ಸಸ್ಯಗಳಾಗ್ಲಿ ಪ್ರಾಣಿಗಳಾಗ್ಲಿ ನೇರವಾಗಿ ಯಾವ ಅನಿಲವನ್ನು ತೆಗೆದುಕೊಳ್ಳುವುದಿಲ್ಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅದು ಸಾರಜನಕ ಅಥವಾ ನೈಟ್ರೋಜನ್ ಅಂತ ಕೂಡ ನಾವು ಕರಿತೀವಿ. ಈ ಥರ ಸೈನ್ಸ್ ರಿಲೇಟೆಡ್ ಕ್ವಶನ್ಸ್ಗಳನ್ನ ಬಂದಾಗ ನೀವೆಲ್ಲವೂ ಇಷ್ಟು ಗ್ರಿಪ್ ಇತ್ತಪ್ಪ ಅಂದ್ರೆ ನೀವು ಯಾವ್ದಾದ್ರು ಕ್ವಶನ್ಸ್ನ ಕೊಳ್ಳಿ, ನೀವು ಆನ್ಸರ್ನ ಟಿಕ್ ಮಾಡಿ ಬರ್ತೀರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನು ಕೇಳಿದ ನೋಡ್ರಿ, ಇಲ್ಲಿ ಕ್ವಶನ್ಸ್ ಈ ಥರ ಇದೆ. ಸರ, ಕುಡಿಯುವ ನೀರನ್ನು ಕನಿಷ್ಠ ಎಷ್ಟು ಸಮಯ ಕುದಿಸಬೇಕು ಅಂತ ಕ್ವಶನ್ಸ್ನ ಕೊಟ್ಟರು. ಅಂದ್ರೆ ಕುಡಿಯುವ ನೀರನ್ನು ಸರ, ಕುದಿಯುವ ಬಿಂದು ಬೇರೆ, ನೀರಿನ ಕುದಿಯುವ ಬಿಂದು ಕೇಳಿದಪ್ಪ ಅಂದ್ರೆ 100 ಡಿಗ್ರಿ ಸೆಲ್ಸಿಯಸ್ ಆನ್ಸರ್ನ ಹಾಕಿ ಬರ್ಬೇಕಾಗಿತ್ತು. ಇಲ್ಲಿ ಕುಡಿಯುವ ನೀರನ್ನು ನಾವು ಕನಿಷ್ಠ ಸುಮ್ಮನೆ ಎಷ್ಟು ನಿಮಿಷ ಏನಪ್ಪ ಅಂದ್ರೆ ಕುದಿಸಬೇಕು? 1 ಗಂಟೆ 30 ನಿಮಿಷ, 10 ನಿಮಿಷ. ಇನ್ನು ಆಪ್ಷನ್ಸ್ ಡಿ ಒಳಗಡೆ ಏನು ಕೊಟ್ಟಾರ? 20 ನಿಮಿಷ ಅಂತ ಕೊಟ್ಟಾರ. ನಾವು ಕಾಮನ್ ಸೆನ್ಸ್ ಆಗಿ ಸುಮ್ಮನೆ ಒಂದು 10 ನಿಮಿಷ ಕುದಿಸಿದ್ರೆ ಸಾಕು.
ನೀರನ್ನು ಒಂದು 10 ನಿಮಿಷ ಕುದಿಸಿದ್ರೆ ಸಾಕು, ನಾವು ಅದನ್ನು ಕುಡಿಬೋದು. ಅಷ್ಟೂ 10 ನಿಮಿಷ ಕಾಸಿ ನೀರನ್ನು ಕುದಿಸೋಕ್ಕಾಗಲ್ಲ, ಅದ್ರ ಕುದಿಯುವ ನೀರು ಒಂದು ಸಿಂಪಲ್ ಅನಿಸ್ತದೆ ಕ್ವಶನ್ಸ್ ಇರಲಿ. ಈ ಥರನೂ ಕೂಡ ಕ್ವಶನ್ಸ್ ಅಂದ್ರೆ ಮಾಡಲ್ ಕ್ವಶನ್ ಪೇಪರ್ಗಳ ಈ ಥರನೂ ಎಲ್ಲ ಏನು ಮಾಡಿರ್ತಾರಪ್ಪ ಅಂದ್ರೆ ಫ್ರೇಮ್ನ ಮಾಡಿರ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದನಪ್ಪ ಅಂದ್ರೆ ಇಲ್ಲೊಂದು ಕ್ವಶನ್ಸ್ ಇದೆ ನೋಡ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕೆಳಗಿನ ಯಾವುದರಲ್ಲಿ ಅತ್ಯಂತ ಹೆಚ್ಚು ಶಕ್ತಿ ಅಡಕವಾಗಿದೆ ಅಥವಾ ಅತಿ ಹೆಚ್ಚು ಶಕ್ತಿ ಆಕಾರ ಯಾವುದು ಅಂತ ಕ್ವಶನ್ಸ್ನ ಕೇಳ್ಬೋದು ನಿಮ್ಗೆ. ಕಾರ್ಬೋಹೈಡ್ರೇಟ್, ಕೊಬ್ಬು, ಖನಿಜಗಳು, ಜೀವಸತ್ವಗಳು, ವಿಟಾಮಿನ್ಸ್ಗಳು ಅಂತ ಕರಿತೀವಿ. ಹಾಗಾದ್ರೆ ಇದ್ರ ಒಳಗಡೆ ಅತಿ ಹೆಚ್ಚು ಶಕ್ತಿ ಆಕಾರ ಯಾವುದು ಅಂತ ನೋಡಿದಾಗ ಕಾರ್ಬೋಹೈಡ್ರೇಟ್ಸ್ ಅಂತೇಳಿ ಕರಿತೀವಿ ನಾವು. ಹಾಗಾದ್ರೆ ಆಪ್ಷನ್ಸ್ ಇದಕ್ಕೆ ಏನು ಹಾಕ್ಬೇಕಪ್ಪ ಅಂದ್ರೆ ಏನು ಚೂಸ್ನ ಮಾಡಬಾರ್ದು. ಕಾರ್ಬೋಹೈಡ್ರೇಟ್ಸ್ ಸರ್, ಕಾರ್ಬೋಹೈಡ್ರೇಟ್ಸ್ ಎದ್ರ ಒಳಗಡೆ ಕಂಡು ಬರ್ತದೆ? ಅದರ ಒಂದಿಷ್ಟು ಈಗ ಜೋಳ, ರಾಗಿ ಇವೆಲ್ಲ ಕಂಡು ಬರ್ತಾವ, ಅದರಾಗ ರಿಚ್ ಅಮೌಂಟ್ ಆಫ್ ಏನಿರ್ತದಪ್ಪ ಅಂದ್ರೆ ಕಾರ್ಬೋಹೈಡ್ರೇಟ್ಸ್ ಕಂಡು ಬರ್ತದೆ. ಇನ್ನು ಫ್ಯಾಟ್, ಕೊಬ್ಬು, ಆಯಿಲಿ ಫುಡ್ ಅಂತ ಕರಿತೀವಿ ನಾವು. ಏನಪ್ಪ ಅಂದ್ರೆ ಈ ಸದ್ಯ ಉದಾಹರಣೆಗೆ ಏನಪ್ಪ ಅಂದ್ರೆ ಶೇಂಗಾ, ನೆಕ್ಸ್ಟ್ ಕೊಬ್ಬರಿ, ಇವೆಲ್ಲ ಆಯಿಲಿ ಫುಡ್ ಹೌದಾ. ಕೊಬ್ಬಿನ ಪದಾರ್ಥ ಇರುವಂಥ ಮಾಂಸ, ಇವೆಲ್ಲ ಕೊಬ್ಬು ಬರ್ತವೆ. ಇನ್ನು ಖನಿಜಗಳು, ಮಿನರಲ್ಸ್ಗಳು ಅಂತ ಕರಿತೀವಿ. ನೀರಿನಲ್ಲಿ ಅತಿ ಹೆಚ್ಚು ಮಿನರಲ್ಸ್ಗಳಿರ್ಬೇಕು, ಅಂದಾಗ ಮಾತ್ರ ಏನಾಗ್ತದಪ್ಪ ನಾವು ನೀರನ್ನ ಕುಡಿಯೋಕೆ ಸಾಧ್ಯ. ಇನ್ನು ವಿಟಾಮಿನ್ಸ್ಗಳ ಮೇಲಂತೂ ಫಿಕ್ಸ್ ಕ್ವಶನ್ಸ್ಗಳು. ನಮ್ಮ ದೇಹಕ್ಕೆ ಯಾವುದೇ ಥರದ ರೋಗಗಳು ಬರಬಾರ್ದಾಗಿತ್ತಪ್ಪ ಅಂದ್ರೆ ಕಾರಣ ಏನಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅವು ಯಾವ ಏನು ಬೇಕು ನಮ್ಮ ದೇಹಕ್ಕೆ ಯಾವುದೇ ಥರದ ರೋಗಗಳು ಬರಬಾರ್ದು ಅಂದರೆ ನಮಗೆ ವಿಟಾಮಿನ್ಸ್ಗಳು ಬೇಕು. ಸರ್ ನಾವು ಬೆಳವಣಿಗೆ ಹೊಂದಬೇಕಾಗಿತ್ತು, ನಾವು ಎತ್ತರ ಆಗ್ಬೇಕು, ಬೆಳವಣಿಗೆ ಹೊಂದಬೇಕಾಗಿತ್ತಪ್ಪ ಅಂದ್ರೆ ನಮಗೇನು ಬೇಕಪ್ಪ ಅಂದ್ರೆ ಪ್ರೋಟೀನ್ಸ್ಗಳು ಬೇಕು. ನಮ್ಗೆ ಅತಿ ಹೆಚ್ಚು ಶಕ್ತಿಗಳು ಬೇಕಪ್ಪ ಅಂದ್ರೆ ಕಾರ್ಬೋಹೈಡ್ರೇಟ್ಸ್ಗಳು ಬೇಕು. ಅದರ ಆ್ಯಕ್ಷನ್ಸ್ಗಳ ಮೇಲೆ ನೀವು ನೆನಪಿಟ್ಕೊಡ್ರಿ, ಅತಿ ಹೆಚ್ಚು ಸ್ಕೋರ್ಸ್ಗಳನ್ನು ತಾವು ಪಡಿತೀರಿ. ಇನ್ನು ನೆಕ್ಸ್ಟ್ ವಿಟಾಮಿನ್ಸ್ಗಳು ಬಂದೆ ಅಲ್ಲಿ ಕ್ವಶನ್ಸ್ ಬಂದಿದೆ ಒಂದು, ಅದ್ರ ಬಗ್ಗೆ ಅಲ್ಲಿ ಎಲ್ಲ ವಿಟಾಮಿನ್ಸ್ಗಳ ಬಗ್ಗೆ ಹೇಳ್ತೇನೆ. ನೆಕ್ಸ್ಟ್ ಇಲ್ಲೊಂದು ಚಿತ್ರ ಕೊಟ್ಟನ, ಆ ಚಿತ್ರ ಕೊಟ್ಟು ಒಂದು ಕ್ವಶನ್ಸ್ನ ಕೊಟ್ಟಿದ್ದಾನೆ. ಏನಪ್ಪ ಅಂದ್ರೆ ಬಿಸಿ ಮಾಡಿದಾಗ ಇಲ್ಲಿ ನೋಡ್ರಿ, ಎ ಇಂದ ಬಿಸಿ ಮಾಡಿದಾಗ, ಹೀಟ್ ಮಾಡಿದಾಗ ಬಿ ಏನಾಗ್ತದ, ಮತ್ತು ಬಿನ ಮತ್ತೆ ಬಿಸಿ ಮಾಡಿದಾಗ ಮತ್ತೆ ಸಿ ಏನಾಗ್ತದ ಅಂದಾಗ ಆಪ್ಷನ್ಸ್ ಒಂದು ದ್ರವವನ್ನು ಬಿಸಿ ಮಾಡಿದಾಗ ಘನ ಆಕತ್ತೇನೋ, ಈಗ ಘನ ಅಂತೂ ಆಗಲ್ಲ, ಹೀಗಾಗಿ ಆಪ್ಷನ್ಸ್ ಎ ಕ್ಯಾನ್ಸಲ್ ಆಯ್ತು. ಅನಿಲ ವಸ್ತುವನ್ನ ನಾವು ಬಿಸಿ ಮಾಡಿದಾಗ ಘನ ವಸ್ತು ಗಟ್ಟಿ ಆಗ್ತದಲ್ರಿ, ಇಲ್ಲ, ಹೀಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ದ್ರವ ವಸ್ತುವನ್ನ ಬಿಸಿ ಮಾಡಿದಾಗ ಘನ ಆಗ್ತದೆ ಮತ್ತೆ, ಹೀಗಾಗಿ ಇದು ಕೂಡ ತಪ್ಪಾಯ್ತು. ಹಾಗಾದ್ರೆ ಇದು ತಪ್ಪಂದ್ರೆ ಆಟೋಮೆಟಿಕ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್. ಘನ ವಸ್ತುವನ್ನ ನೀವು ಬಿಸಿ ಮಾಡಿದಾಗ ಅಂದ್ರೆ ಘನ ವಸ್ತು ಅಂದ್ರೆ ಒಂದು ಮಂಜುಗಡ್ಡೆ ಅಂತ ತಿಳ್ಕೊಳ್ರಿ, ಆ ಘನ ವಸ್ತುವನ್ನ ನೀವು ಬಿಸಿ ಮಾಡಿದಾಗ ದ್ರವ ವಸ್ತು ಆಗ್ತದೆ. ಅದೇ ಮಂಜುಗಡ್ಡೆಯಿಂದ ನೀರಾದಂಥ ದ್ರವ ವಸ್ತುವನ್ನ ಮತ್ತೆ ನೀವು ಬಿಸಿ ಮಾಡಿದಾಗ ಅದು ಅನಿಲ ರೂಪವಾಗಿ ಆವಿಯಾಗಿ ಏನಾಗ್ತದಪ್ಪ ಅಂದ್ರೆ ನೀರಾವಿಯಾಗಿ ಹೋಗ್ತದೆ. ಹೀಗಾಗಿ ಇದು ಸೀರಿಯಲ್ ಆಗಿ ಕರೆಕ್ಟ್ ಇರೋದ್ರಿಂದ ಆಪ್ಷನ್ ಬಿ ಇದಕ್ಕೆ ಸರಿ ಉತ್ತರವನ್ನು ತಾವು ಹಾಕಿ ಬರ್ಬೇಕು.
ಇನ್ನು ನೆಕ್ಸ್ಟ್ ಪ್ರಶ್ನೆ ಏನು ಕೇಳಿದಾರಪ್ಪ ಅಂದ್ರೆ ಇವರು ಒಂದು ವಸ್ತುವಿನ ಪ್ರಮಾಣವನ್ನು ಹೀಗೆಂದು ಕರೆಯಲಾಗುವುದು ಅಂತ ಕ್ವಶನ್ಸ್ನ ಕೊಟ್ಟಾರ. ಒಂದು ವಸ್ತುವಿನ ಪ್ರಮಾಣವನ್ನು ನಾವು ಏನೆಂದು ಕರಿತೀವಿ ನೋಡ್ರಿ, ಪ್ಲವನತೆ, ಸಾಂದ್ರತೆ, ಒತ್ತಡ, ದ್ರವ್ಯರಾಶಿ, ಮಾಸ್ ಅಂತ ಹೇಳಿ ಕರಿತೀವಿ. ಹೀಗಾಗಿ ಒಂದು ವಸ್ತುವಿನ ನೋಡ್ರಿ ಪ್ರಮಾಣ ಅಂದ್ರೆ ಅದರ ತೂಕ ನಾವು ಎದ್ರಾಗ ಕರಿತೀವಪ್ಪ ಅಂದ್ರೆ ದ್ರವ್ಯರಾಶಿ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಬಿ ನ ಏನು ಮಾಡಬೇಕಪ್ಪ ಅಂದ್ರೆ ಚೂಸ್ನ ಮಾಡ್ಬರಬೇಕು, ಮಾಸ್ ಅಂದ್ರೆ ದ್ರವ್ಯರಾಶಿ. ಒತ್ತಡವನ್ನು ಎದ್ರಾಗ ಕರಿತೀವಿ, ಪ್ರೆಷರ್ ಅಂದ್ರೆ ನೆಕ್ಸ್ಟ್ ಇಲ್ಲಿ ನಿಮಗೆಲ್ಲ ಕ್ವಶನ್ಸ್ ಬಂದ ಒತ್ತಡ ಅಂದ್ರೇನು, ಡೆನ್ಸಿಟಿ ಅಂದ್ರೇನು, ಪ್ಲವನತೆ, ಇವೆಲ್ಲ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಮತ್ತೆ ಮತ್ತೆ ರಿಪೀಟ್ ರಿಪೀಟ್ ಹಾಕೋತಾ ಬಂದಿದ್ದಾವು. ಅದ್ರ ಬಗ್ಗೆ ಎಲ್ಲ ಹೇಳ್ತಿರ್ತಾರೆ. ಇದು ಕ್ವಶನ್ ಪೇಪರ್ ಇರೋದರಿಂದ ಮೊದಲು ಆ ಸ್ಪೀಡಾಗಿ ಒಂದ್ಸಲ ಆ ಕ್ವಶನ್ಸ್ನ ಮುಗಿಸ್ಕೊಂಡ್ಬಂದ್ಬಿಡು. ಇಲ್ಲಿ ನೋಡ್ರಿ, ನೀರಿನ ಅನುಸೂತ್ರ ಏನು? ಒಂದಿಷ್ಟು ಜನ ಇದಕ್ಕೆ ಆನ್ಸರ್ ಸರ್ ತಪ್ಪಾಗ್ತದೆ ಇದು ಕ್ವಶನ್ಸ್ ಅಂತ ಹೇಳ್ಬೋದು. ವಾದ ಮಾಡೋದು ತಪ್ಪೇನಿಲ್ಲ. ಸರ್ ನೀರಿನ ಅನುಸೂತ್ರ ನೀವು ಯಾವ ಥರ ನೋಡಿರ್ತೀರಿ? H2O ಅಂತ ನೋಡಿರ್ತಾರೆ, ಹೌದಾ? H2O ಅಂತ ಓದಿರ್ತಿರ್ತಾರೆ. ಆ ಥರ ಇಲ್ಲಿ ಇಲ್ಲ. ಇಲ್ಲಿ HO ಅಂತಿದೆ, ಇದು ಅಲ್ಲ. HO2 ಅಂತಿದೆ, ಇದು ಅಲ್ಲ. OH ಅಂತಿದೆ, ಇದು ಅಲ್ಲ. H2O ಇಲ್ಲಿದೆ ಈಗ. ಹೀಗಾಗಿ ನಾವು ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಇವು ಒಂದು ಹಾಕಲೇಬೇಕೀಗ. ಹಾಗಾದರೆ ಈ H2 ಏನು ಮಾಡ್ಬೇಕಪ್ಪ ಅಂದರೆ ಕೆಳಗಡೆ ಬರ್ಬೇಕಾಗ್ತದೆ, ಸೈಡೇ ಕೊಟ್ಟಿದ್ದಾನೆ, ಇರಲಿ. ಈ ಕ್ವಶನ್ ಬರ್ಬೇಕು ನೀವು ಹಿಂಗೆ ಕ್ವಶನ್ಸ್ ಏನಾದರೂ ನಿಮ್ಮ ಎಕ್ಸಾಮ್ಸ್ನಲ್ಲಿ ಬಂದಾಗ ನೀವು ಇದನ್ನೇ ಚೂಸ್ ಮಾಡ್ಬೇಕು ಈಗ, ಹೌದಾ? H2O ಅಂತೇಳಿ ನಾವು ಕರಿತೀವಿ. ಹಾಗಾದ್ರೆ ಅದೇ ನೀರಿನ ಅನುಪಾತ, ನೀರಿನ ಅನುಪಾತಕ್ಕೆ ಏನಪ್ಪ ಅಂದ್ರೆ 2:1. ಒಮ್ಮೊಮ್ಮೆ ಎಕ್ಸಾಮ್ಸ್ ಒಳಗಡೆ ಕ್ವಶನ್ಸ್ ಈ ಥರ ಕೊಡ್ತಾರೆ. ಸರ್ ನೀರಿನ ಅನುಪಾತ ಅಂದಾಗ 2:1 ಅಲ್ಲ, ಸೊ 1:2 ಅಂತಲೂ ಕೂಡ ಆನ್ಸರ್ ಹಾಕ್ತೇವಲ್ಲ, ಅದು ಯಾವಾಗ ಹಾಕಬೇಕು? ನೀರಿನಲ್ಲಿ ಕಂಡುಬರುವಂಥ ಹೈಡ್ರೋಜನ್ ಮತ್ತು ಆ ಆಕ್ಸಿಜನ್ನ ಪ್ರಮಾಣ ಎಷ್ಟು ಅಂತೇಳಿ ಅಥವಾ ಅನುಪಾತ ಹೇಳ್ರಿ ಅಂತಂದ್ರೆ ಫಸ್ಟಿಗೆ ಏನಂದೆ ನಾನು ಹೈಡ್ರೋಜನ್ ಅಂದೆ, ಆಮೇಲೆ ಆಕ್ಸಿಜನ್ ಅಂದೆ, ಅವಾಗ 2:1 ಆಯ್ತು. ನೀರಿನಲ್ಲಿ ಕಂಡುಬರುವಂಥ ಆಕ್ಸಿಜನ್ ಮತ್ತು ಹೈಡ್ರೋಜನ್ ಅನುಪಾತ ಏನು? ಫಸ್ಟಿಗೆ ಆಕ್ಸಿಜನ್ ಅಂದೆ, ಆಕ್ಸಿಜನ್ 1 ಐತಿ, ಹೈಡ್ರೋಜನ್ ಎಷ್ಟೈತಿ 2 ಐತಿ, ಅವಾಗ 1:2 ಹಾಕಬೇಕು. ಇದು ಕೂಡ ನೆನಪಿಟ್ಕೊಳ್ರಿ, ಇದು 100% ಕ್ವಶನ್ಸ್ ಆಗುವಂಥ ಕ್ವಶನ್ಸ್ ಇದು. ಇನ್ನು ನೆಕ್ಸ್ಟ್ ಸ್ನಾಯು ಶಕ್ತಿ ಉತ್ಪನ್ನವಾಗುವ ಬಗೆ, ಹೌದಾ? Muscular energy produced due to ಏನಪ್ಪ ಅಂದ್ರೆ ಕೆಮಿಕಲ್ ಎನರ್ಜಿ ಅಂತ ಕೂಡ ಕೆಮಿಕಲ್ ಚೇಂಜಸ್ ಆಗ್ತದೆ. ಹೀಗಾಗಿ ಇಲ್ಲಿ ಯಾಂತ್ರಿಕ ಬದಲಾವಣೆ, ರಾಸಾಯನಿಕ ಬದಲಾವಣೆ, ಅನಿರೀಕ್ಷಿತ ಬದಲಾವಣೆ, ನಿರೀಕ್ಷಿತ ಬದಲಾವಣೆ ಕೊಟ್ಟಾಗ ಇದನ್ನು ನಾವು ಕೆಮಿಕಲ್ಸ್ ಎನರ್ಜಿ ಅಂತೇಳಿ ನಾವು ಹೇಳ್ಬೋದು. ಈ ನಮ್ಮ ಸ್ನಾಯು ಒಳಗಡೆ, ಮಸ್ಕುಲರ್ ಒಳಗಡೆ, ಸ್ನಾಯು ಒಳಗಡೆ, ನಮ್ಮ ದೇಹದ ಒಳಗಡೆ ಏನಾದರೂ ಸ್ನಾಯು ಸೆಳೆತ ಅದೆಲ್ಲ ಆಯ್ತಪ್ಪ ಅಂದ್ರೆ ಒಂದು ಆಸಿಡ್ ಕೆಮಿಕಲ್ ಏನಾಗ್ತದಪ್ಪ ಅಂದ್ರೆ ಫಾರ್ಮೇಷನ್ ಆಗಿರ್ತದೆ. ಅದೇ ಏನಪ್ಪ ಅಂದ್ರೆ ಲ್ಯಾಕ್ಟಿಕ್ ಆಸಿಡ್ ಅಂತೇಳಿ ಕೂಡ ಕರಿತೀವಿ. ಸ್ನಾಯು ಸೆಳೆತ ಅದು ಉಂಟಾಗ ಕಾರಣ ನಮ್ಮ ದೇಹದಲ್ಲಿ ಕೂಡ ಸಾಕಷ್ಟು ಆಸಿಡ್ಸ್ಗಳು ಕಂಡು ಬರ್ತವೆ. ನಮ್ಮ ಮಾನವನ ದೇಹದಲ್ಲಿ ಕಂಡುಬರುವಂಥ ಜಠರ ಚಪ್ಪಟೆ ಆದಂಥ ಜೆ ಆಕಾರದಲ್ಲಿ ಕಂಡು ಬರ್ತದೆ. ಆ ಜಠರ ಕೂಡ ಒಂದು ಹೈಡ್ರೋಕ್ಲೋರಿಕ್ HCl ಅಂತ ಕರಿತೀವಿ. ಆ ಹೈಡ್ರೋಕ್ಲೋರಿಕ್ ಆಸಿಡ್ನ ಕೂಡ ನಮ್ಮ ದೇಹದಲ್ಲಿ ರಿಲೀಸ್ ಮಾಡ್ತದೆ. ಇವೆಲ್ಲ ಇನ್ನೂ ಸಾಕಷ್ಟು ಟಾಪಿಕ್ಗಳಿದಾವೆ, ಅದ್ರ ಬಗ್ಗೆ ನಾನು ಮಾತಾಡ್ಕೊತಾ ಬರ್ತಿರ್ತೀನಿ. ಇನ್ನು ಈ ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಲು ನೆರವಾಗುವಂಥ ಯಂತ್ರ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಒಂದು ವಿದ್ಯುತ್ ಶಕ್ತಿ ಏನು ಮಾಡ್ಕಪ್ಪ ಅಂದ್ರೆ ವಿದ್ಯುತ್ತನ್ನು ಉತ್ಪಾದಿಸ್ಬೇಕಪ್ಪ ಅಂದ್ರೆ ನೆರವಾಗುವಂಥ ಯಂತ್ರ. ಇಲ್ಲಿ ನೋಡ್ರಿ, ಕೋಶ, ಬ್ಯಾಟ್ರಿ, ಸೌರ ಜಲತಾಪಕ ಚಕ್ರಗಳು, ಟರ್ಬೈನ್ ಅಂತ ಕೊಡ್ತಾರೆ. ಇದು ಅಂತೂ 100% ಟರ್ಬೈನ್ ಅಂತೇಳಿ ರೈಟ್ ಆನ್ಸರ್ ಹಾಕ್ಬೇಕು. ಟರ್ಬೈನ್ಗಳ ಮೂಲಕ, ಟರ್ಬೈನ್ ಚಕ್ರಗಳ ಮೂಲಕ ಏನಾಗ್ತದಪ್ಪ ಅಂದ್ರೆ ಅದು ತಿರುಗಿ ತಿರುಗಿ ಏನಾಗ್ತದಪ್ಪ ಅಂದ್ರೆ ವಿದ್ಯುತ್ ಶಕ್ತಿಯನ್ನು ಏನು ಮಾಡ್ತದಪ್ಪ ಅಂದ್ರೆ ಉತ್ಪಾದಿಸ್ತದೆ. ಇವೆಲ್ಲ ಜೋಗ ಜಲಪಾತ ಆಗಲಿ, ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ ಅಂತ ಕರಿತೀವಿ. ಎಲ್ಲಿ ಕರೆಂಟ್ ಉತ್ಪಾದನೆ ಮಾಡ್ತಾರಲ್ಲ ಅಲ್ಲಿ ಟರ್ಬೈನ್ಗಳ ಕುಂಚಿರ್ತಾರೆ ಕೆಳಗಡೆ, ಅವು ತಿರುಗಿ ತಿರುಗಿ ವಿದ್ಯುತ್ ಶಕ್ತಿಯನ್ನ, ವಿದ್ಯುತ್ತನ್ನು ತಯಾರನ್ನ ಮಾಡ್ತಾವೆ. ಇನ್ನು ಸೌರವ್ಯೂಹದಲ್ಲಿರುವಂಥ ಗ್ರಹಗಳ ಸಂಖ್ಯೆ ಎಷ್ಟು? ಪ್ರಸ್ತುತ ಸೌರವ್ಯೂಹದಲ್ಲಿ ಮೊದಲ 9 ಗ್ರಹಗಳಿದ್ವು ಅಂತ ಹೇಳ್ತಾರೆ. ಈ ಪ್ರಸ್ತುತ ಸೌರಗ್ರಹದಲ್ಲಿ ಎಷ್ಟದಪ್ಪ ಅಂದ್ರೆ 8 ಗ್ರಹಗಳು ಕಂಡು ಬರ್ತವೆ. ಹೌದಾ? ಅದರ ಒಳಗಡೆ 4 ಒಳಗ್ರಹಗಳು, 4 ಹೊರಗ್ರಹಗಳು. ಅತ್ಯಂತ ದೊಡ್ಡದಾದ ಗ್ರಹ ಗುರು ಗ್ರಹ, ಚಿಕ್ಕದಾದ ಗ್ರಹ ಬುಧ ಗ್ರಹ, ಸುಂದರವಾದ ಗ್ರಹ ಅಂದ್ರೆ ಶನಿ ಗ್ರಹ, ಅಸಹ್ಯವಾದ ಗ್ರಹ ಅಥವಾ ಸಾಂದ್ರವಾದ ಗ್ರಹ, ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಇವೆಲ್ಲ ಹೆಸರು ಯಾರು ಕರೀತಾರಪ್ಪ ಅಂದ್ರೆ ಭೂಮಿ ಕರೀತಾರೆ. ಕೆಂಪು ಗ್ರಹ ಅಂದ್ರೆ ಮಂಗಳ ಗ್ರಹ ಅಂತ ಹೇಳಿ ಕರಿತೀವಿ, ಅಂಗಾರಕ ಗ್ರಹ ಅಂತ ಕರೀತಾರೆ. ಫೈಬೋಸ್ ಮತ್ತು ಡಿಮೋಸ್ ಇವೆರಡು ಏನಪ್ಪಾ ಅಂದ್ರೆ ಉಪಗ್ರಹಗಳನ್ನು ಹೊಂದಿರುವ ಗ್ರಹ ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಹೌದಾ? ಈ ತರ ಸಾಕಷ್ಟು ಭೂಮಿಗೆ ಸಮೀಪವಾದ ಗ್ರಹ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾರೆ. ಸೂರ್ಯನಿಗೆ ಸಮೀಪವಾದ ಗ್ರಹ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾರೆ. ಬೆಳ್ಳಿ ಚುಕ್ಕಿ, ಸಂಜೆ ಚುಕ್ಕಿ, ಮುಂಜಾನೆ ನಕ್ಷತ್ರ, ಈ ಥರ ಹೆಸರುಗಳಿಂದ ಕರೆಯುವಂಥ ಗ್ರಹ ಅಂದ್ರೆ ಯಾವಪ್ಪ ಅಂದ್ರೆ ಶುಕ್ರ ಗ್ರಹ. ಹಿಮ್ಮುಖ ಚಲನೆ ಹೊಂದಿರುವ ಗ್ರಹ ಅಂದಾಗ ಶುಕ್ರ ಗ್ರಹ. ಹೌದಾ? ಉಪಗ್ರಹಗಳಿಲ್ಲದ ಗ್ರಹಗಳು ಯಾವಪ್ಪ ಅಂದ್ರೆ ಬುಧ ಮತ್ತು ಶುಕ್ರ ಗ್ರಹ. ಭೂಮಿಯ ಏಕೈಕ ಉಪಗ್ರಹ ಅಂದಾಗ ಚಂದ್ರ. ಹೌದಾ? ಈ ತರ ಗ್ರಹಗಳ ಬಗ್ಗೆ ಇನ್ನೂ ಸಾಕಷ್ಟು ಪ್ರಶ್ನೆಗಳನ್ನ ನಾವು ಏನ್ ಮಾಡ್ಬೋದಪ್ಪ ಅಂದ್ರೆ ಕೇಳ್ಬೋದು. ಯಾವ ಎರಡು ಗ್ರಹಗಳ ನಡುವೆ ನಮ್ಗೆ ಒಂದು ಕ್ವಶನ್ಸ್ನ ಕೇಳ್ತಿರ್ತಾನೆ, ಯಾವ ಎರಡು ಗ್ರಹಗಳ ನಡುವೆ ಕ್ಷುದ್ರ ಗ್ರಹಗಳು ಕಂಡು ಬರ್ತಾವೆ ಅಂತ ಹೇಳಿ. ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಕ್ಷುದ್ರ ಗ್ರಹಗಳು ಕಂಡು, ಒಂದ್ ಸತ ಗ್ರಹಗಳನ್ನೇ ತಗೊಂಡು ಅದ್ರ ಬಗ್ಗೆ ಏನು ಡಿಸ್ಕಸ್ನ ಮಾಡ್ಕೊತಾ ಬರ್ತೇನೆ. ನೆಕ್ಸ್ಟ್ ಪ್ರಶ್ನೆ, ಭಾರತ ನಿರ್ಮಿತ ಮೊದಲ ಕೃತಕ ಉಪಗ್ರಹ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ Lunar, Viking, next NASA and Aryabhata ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಭಾರತ ನಿರ್ಮಿತ ಮೊದಲ ಉಪಗ್ರಹ ಯಾವುದಪ್ಪ ಅಂದ್ರೆ ಆರ್ಯಭಟ್ಟ ಅಂತ ಹೇಳ್ತೀವಿ. ಆಪ್ಷನ್ಸ್ ಇದಕ್ಕೆ ಡಿ ಏನ್ ಮಾಡಕಪ್ಪ ಅಂದ್ರೆ ನೀವು ಚೂಸ್ನ ಮಾಡಬೇಕು. ನೆಕ್ಸ್ಟ್ ಪ್ರಶ್ನೆ ಸರ್, ವಿಟಮಿನ್ ಬಿ ಕೊರತೆ ಇಲ್ಲಿ ಬಂದಿದೆ ನೋಡ್ರಿ. ವಿಟಮಿನ್ ಬಿ ಕೊರತೆಯಿಂದ ಬರುವಂತ ರೋಗ ಯಾವುದು ಅಂತ ಕ್ವಶನ್ಸ್ನ ಕೊಡ್ತಾರೆ. ವಿಟಮಿನ್ ಬಿ ಕೊರತೆ, ಬಿ ಹೆಸರೇ ಸೂಚಿಸ್ತದೆ ಬಿ ಬೆರಿ ಬೆರಿ, ನೆನಪಿಟ್ಕೊಂಡ್ಬಿಟ್ರಿ. ವಿಟಮಿನ್ ಬಿ ಕೊರತೆಯಿಂದ ಬರುವಂತ ರೋಗ ಯಾವುದಪ್ಪ ಅಂದ್ರೆ ಬೆರಿ ಬೆರಿ. ಹಾಗಾದ್ರೆ ವಿಟಮಿನ್ ಸಿ ಅಂದ್ರೆ ಸ್ಕರ್ವಿ. ವಿಟಮಿನ್ ಸಿ ಕೊರತೆಯಿಂದ ಬರುವಂತ ರೋಗ ಯಾವುದಪ್ಪ ಅಂದ್ರೆ ಸ್ಕರ್ವಿ ರೋಗ ಅಂತ ಹೇಳಿ ಕರಿತೀವಿ. ಇನ್ನು ವಿಟಮಿನ್ ಡಿ ಕೊರತೆಯಿಂದ ಬರುವಂತ ರೋಗ ಅಂದ್ರೆ ರಿಕೆಟ್ಸ್ ಅಂತ ಹೇಳಿ ಕರಿತೀವಿ. ಇನ್ನು ವಿಟಮಿನ್ ಎ ಕೊರತೆಯಿಂದ ನೈಟ್ ಬ್ಲೈಂಡ್ನೆಸ್ ಅಥವಾ ಇರುಳು ಗುರುತನ ಅಂತ ಕರಿತೀವಿ. ಇನ್ನು ವಿಟಮಿನ್ ಇ ಅಂತ ಕೊಂಡು ಕರೀತಾರೆ, ಅದು ಬಂಜೆತನ. ಈ ಥರ ಒಟ್ಟು 5 ವಿಟಮಿನ್ಸ್ಗಳ ಬಗ್ಗೆ ನಮ್ಗೆ ಗೊತ್ತಿರಲಿ. 100% ಒಂದಾದರೂ ಕ್ವಶನ್ಸ್ ನಿಮ್ಗೆ ಕೇಳೇ ಕೇಳ್ತಾನೆ.
ಇಲ್ಲಿ ನೋಡ್ರಿ, ಸೂರ್ಯ ಒಂದು, ಎಲ್ಲರೂ ಪಟ್ಟ ಸೂರ್ಯ ಒಂದು ಗ್ರಹ ಅಂತ ಹೇಳ್ಬಿಡ್ತಾರೆ. ಸೂರ್ಯ ಯಾವತ್ತಲೂ ಗ್ರಹದ ಒಳಗಡೆ ಬರಲ್ಲ, ಆ ಗ್ರಹಗಳು ಸೂರ್ಯನ ಸುತ್ತ ಸುತ್ತವೆ. ಆದರೆ ಸೂರ್ಯ ಒಂದು ಏನಪ್ಪಾ ಅಂದ್ರೆ ನಮಗ ಸ್ಟಾರ್, ನಕ್ಷತ್ರ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಏನ್ ಹಾಕ್ಬೇಕಪ್ಪ ಅಂದ್ರೆ ಡಿನ ತಾವು ಏನ್ ಮಾಡಬೇಕಪ್ಪ ಅಂದ್ರೆ ಆನ್ಸರ್ನ ಹಾಕ್ಬೇಕು. ಸೂರ್ಯ ಒಂದು ನಕ್ಷತ್ರ. ಭೂಮಿಗೆ ಸಮೀಪವಾದ ನಕ್ಷತ್ರ ಅಂದ್ರೂ ಕೂಡ ಸೂರ್ಯನೇ ಆನ್ಸರ್ನ ಹಾಕಿ ಬರ್ರಿ. ಓಕೆ, ಉಪಗ್ರಹ ಅಂದಾಗ ನಮ್ಮ ಚಂದ್ರ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಆರೋಗ್ಯವಂತ ಮನುಷ್ಯನಲ್ಲಿ ನೋಡ್ರಿ, ಒಬ್ಬ ಆರೋಗ್ಯವಂತ ವಯಸ್ಕ ಮನುಷ್ಯನಿಗಿರುವಂಥ ಹಲ್ಲುಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಹಲ್ಲುಗಳಲ್ಲಿ ಮತ್ತೆ ವಿಧಗಳು ಬರ್ತವೆ. ಕೋರೆ ಹಲ್ಲು, ಫಸ್ಟ್ಗೆ ಬಾಚಿ ಹಲ್ಲುಗಳು, ಕೋರೆ ಹಲ್ಲುಗಳು, ಕಿರು ದವಡೆಗಳು, ದವಡೆ ಹಲ್ಲುಗಳು ಅಂತೇಳಿ ನಾಲ್ಕು ವಿಧಗಳಂತ ನಾವು ಅಧ್ಯಯನ ಮಾಡ್ತೀವಿ. ಅದರ ಒಳಗಡೆ ಆರೋಗ್ಯವಂತ ಮನುಷ್ಯನಿಗಿರುವಂಥ ಹಲ್ಲುಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 32 ಹಲ್ಲುಗಳು ಕಂಡು ಬರ್ತವೆ. ಬಟ್ ಅದ್ರಾಗ ಬಾಚಿ ಹಲ್ಲುಗಳು ಎಷ್ಟು, ಕೋರೆ ಹಲ್ಲುಗಳು ಎಷ್ಟು, ಈ ಥರ ಮತ್ತೆ ಡಿವೈಡ್ ಮಾಡ್ಕೊತಾ ಹೋಗ್ತಿರ್ತಾರೆ. ಅವು ಎಲ್ಲ ನಿಮ್ಗೆ ಅಷ್ಟು ಬೇಡ, ಅವೆಲ್ಲ ಏಳನೇ ತಕ್ಕದು ಬರ್ತವೆ. ಸುಮ್ಮನೆ ನಿಮ್ಗೆ ಗೊತ್ತಿರಲಿ ಎಷ್ಟಪ್ಪ ಅಂದ್ರೆ 32. ಇಲ್ಲಿ ಕನ್ಫ್ಯೂಸ್ ಆಗ್ಬಿಡ್ತೈತೆ, 37 ಇನ್ನೊಂದು ಎಲ್ಲೇ ಓದಿರ್ತೇವಲ್ಲ, 37 ಇದೆಯಪ್ಪ ಅಂದ್ರೆ ಒಬ್ಬ ಆರೋಗ್ಯವಂತ ಮನುಷ್ಯನ ದೇಹದ ತಾಪಮಾನ ಎಷ್ಟಪ್ಪ ಅಂದ್ರೆ 37 ಡಿಗ್ರಿ ಸೆಲ್ಸಿಯಸ್. 32ಪ್ಪ ಅಂದಾಗ ಮನುಷ್ಯನಿಗಿರುವಂಥ ಹಲ್ಲುಗಳ ಸಂಖ್ಯೆ 32. ನೆಕ್ಸ್ಟ್ ಪ್ರಶ್ನೆ ಏನು ಕೇಳಿರ್ತಾನಪ್ಪ ಅಂತ ನೋಡ್ಕೊತ ಬಂದಾಗ ಪ್ರಶ್ನೆ ಈ ಥರ ಕೇಳಿದಾನೆ. ಇಲ್ಲೇ ಬಂದಿದ್ದೆ ನೋಡಿ, ಮಾನವನ ದೇಹದ ಸಾಮಾನ್ಯ ತಾಪ ಎಷ್ಟು ಅಂತೇಳಿ. ಹಾಗಾದ್ರೆ ಮಾನವನ ದೇಹದ ಸಾಮಾನ್ಯ ತಾಪಮಾನ ಎಷ್ಟು ಡಿಗ್ರಿ ಅಪ್ಪ ಅಂದ್ರೆ 37 ಡಿಗ್ರಿ ಸೆಲ್ಸಿಯಸ್ ಅಂತ ಕರಿತೀವಿ. ಹೀಗಾಗಿ ತಾವು ಆನ್ಸರ್ನ ಡಿನ ಇಲ್ಲಿ ಚೂಸ್ನ ಮಾಡಬೇಕು. ಮತ್ತು ಫ್ಯಾರನ್ಹೀಟ್ಗಳಲ್ಲಿ ಬೇರೆ, ಕೆಲ್ವಿನ್ಗಳಲ್ಲಿ ಬೇರೆ. ತಾಪವನ್ನು ಮತ್ತು ಮೂರು ಮಾನದಲ್ಲಿ ಅಳಿತೀವಿ ನಾವು. ಡಿಗ್ರಿ ಸೆಲ್ಸಿಯಸ್ದಾಗ ಅಳಿತೀವಿ, ಕೆಲ್ವಿನ್ದಾಗ ಅಳಿತೀವಿ ಮತ್ತು ಫ್ಯಾರನ್ಹೀಟ್ದಲ್ಲಿ ಕೂಡ ಅಳಿತೇವೆ. ಸರ್, ಅತ್ಯಂತ ಎತ್ತರವಾದ ಪ್ರಾಣಿ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಾನ. ನೀವು ಆಪ್ಷನ್ಸ್ ನೋಡಿ ಹಾಕ್ಬೋದು. ಇಲ್ಲಿ ಹುಲಿ, ಹುಲಿ ಅತ್ಯಂತ ಎತ್ತರವಾಗಿ ಏನಿರಂಗಿಲ್ಲ, ಹೀಗಾಗಿ ಇದನ್ನ ತೆಗೆದೋಗಿರಿ. ಆನೆ, ಆನೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಿರ್ತದ. ಒಂಟೆ, ಒಂಟೆಕ್ಕಿಂತ ಸ್ವಲ್ಪ ಕನ್ಫ್ಯೂಸ್ದಾಗ ಜಿರಾಫೆ ಇದೆ. ಹಾಗಾದ್ರೆ ಅತ್ಯಂತ ಎತ್ತರವಾದ ಪ್ರಾಣಿ ಯಾವುದಪ್ಪ ಅಂದ್ರೆ ನಾವು ಜಿರಾಫೆ ಅಂತ ಹೇಳಿ ನಾವು ಏನು ಮಾಡಕಪ್ಪ ಅಂದ್ರೆ ಆನ್ಸರ್ನ ಹಾಕ್ಬೇಕು. ಇಲ್ಲಿ ಮರುಭೂಮಿಯ ಹಡಗು ಅಂತಂದಾಗ ಒಂಟೆನ ತಾವು ಆನ್ಸರ್ನ ಹಾಕ್ತೀರಿ, ಹೌದಾ? ಈಗ ಆನೆ ಕರ್ನಾಟಕದ ಏನಪ್ಪ ಅಂದ್ರೆ ಪ್ರಾಣಿ ಅಂತಂದಾಗ ಏಷ್ಯನ್ ಆನೆ ಅಂತ ಕರಿತೀವಿ. ಭಾರತ ದೇಶದ ಪ್ರಾಣಿ ಅಂದಾಗ ನಾವು ಏನಂತ ಕರಿತೀವಪ್ಪ ಅಂದ್ರೆ ಹುಲಿ ಅಂತೇಳಿ ಕರಿತೀವಿ. ಈ ಥರ ಕ್ವಶನ್ಸ್ಗಳು ಮತ್ತೆ ಚೇಂಜಸ್ಗಳಾಗ್ತವೆ. ನೋಡ್ರಿ, ಸಸ್ಯಗಳು ಇದರ ಮೂಲಕ ಉಸಿರಾಡುತ್ತವೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಯಾವುದ್ರ ಮೂಲಕ? ಬುಡಗಳಿಂದ, ಬೀಜಗಳಿಂದ, ಪತ್ರರಂಧ್ರಗಳಿಂದ, ನೆಕ್ಸ್ಟ್ ಹೂಗಳಿಂದ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಸರ್, ಸಸ್ಯಗಳು ಉಸಿರಾಡೋದು ಎದರಲ್ಲಿ ಅಂದ್ರಪ್ಪ ಅಂದ್ರೆ ಸ್ಟೊಮಾಟ ಅಂದ್ರೆ ಪತ್ರರಂಧ್ರಗಳಿಂದ. ಒಂದು ವೇಳೆ ಪತ್ರರಂಧ್ರಗಳು ಕೊಟ್ಟಿರ್ಲಿಕ್ಕಪ್ಪ ಅಂದ್ರೆ ಎಲೆಗಳಂತ ಕೊಟ್ಟಿರ್ತಾನೆ. ಸಸ್ಯಗಳು ಎಲೆಗಳ ಮೂಲಕ ಉಸಿರಾಡ್ತವೆ. ಎಲೆಗಳ ಯಾವ ಭಾಗ ಅಂದಾಗ ಪತ್ರರಂಧ್ರಗಳಿಂದ, ಸ್ಟೊಮಾಟ ಅಂತ ಕರಿತೀವಿ. ಸಸ್ಯದ ಸಂತಾನೋತ್ಪತ್ತಿಯ ಭಾಗ, ಪ್ರಮುಖ ಭಾಗ ಅಂದಾಗ ಹೂವು ಅಂತ ಹಾಕ್ಬೇಕು. ಅದರ ಒಳಗಡೆ ಇನ್ನೂ ಸಾಕಷ್ಟು ಸಂತಾನೋತ್ಪತ್ತಿಯ ಭಾಗಗಳು ಎಲೆಗಳ ಮೂಲಕ ಸಂತಾನೋತ್ಪತ್ತಿ ಮಾಡ್ತದೆ. ಉದಾಹರಣೆಗೆ ಬ್ರಯೋಫಿಲಮ್ ಸಸ್ಯ ಎಲೆಗಳ ಮೂಲಕ ಸಂತಾನೋತ್ಪತ್ತಿ ಮಾಡ್ತದೆ. ಸಸ್ಯಗಳು ಬೀಜಗಳ ಮೂಲಕ ಸಂತಾನೋತ್ಪತ್ತಿ ಮಾಡ್ತವೆ. ಸಾಕಷ್ಟು ದವಸ ಧಾನ್ಯಗಳು ಬೀಜಗಳ ಮೂಲಕ ಉತ್ಪಾದನೆ ಮಾಡ್ತವೆ. ಸಸ್ಯಗಳು ಕಾಂಡದ ಮೂಲಕ ಉತ್ಪಾದನೆ ಮಾಡ್ತಾನೆ. ಉದಾಹರಣೆಗೆ ಕಾಂಡದ ಮೂಲಕ ಬೆಳೆಯುವಂಥ ಸಸ್ಯ ಅಂದಾಗ ಕಬ್ಬು ಅಂತೇಳಿ ಕರಿತೀವಿ.
ಅದ ಈ ಥರ. ಅದ್ರ ಪ್ರಮುಖ ಭಾಗ ಅಂದಾಗ ಸಸ್ಯದ ಸಂತಾನೋತ್ಪತ್ತಿ ಅಂಗ ಅಂದಾಗ ಹೂವು ಅಥವಾ ಹೂವು ಅಂತೇಳಿ ಕೂಡ ನಾವು ಆನ್ಸರ್ನ ಹಾಕ್ಬೋದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಸರ್, ಕೆಳಗಿನವುಗಳಲ್ಲಿ ಅನಿಲ ವಸ್ತುವಿಗೆ ಉದಾಹರಣೆ. ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಅನಿಲ ವಸ್ತುವಿಗೆ ಉದಾಹರಣೆ ಯಾವುದು ಅಂತ ನೋಡ್ಕೊಂಡಾಗ ಪಾದರಸ. ಪಾದರಸವನ್ನ ನಾವು ದ್ರವ ರೂಪದ ಲೋಹ ಅಂತ ಹೇಳಿ ಕರೆಯೋದ್ರಿಂದ ಇದು ದ್ರವ, ಇದು ಬರಲ್ಲ. ಕಬ್ಬಿಣ ಇದು ಘನ ವಸ್ತು, ಕಾರ್ಬನ್ ಡೈಆಕ್ಸೈಡ್ ಇದೊಂದು ಏನಪ್ಪಾ ಅಂದ್ರೆ ಗ್ಯಾಸ್ ಅಂತ ಹೇಳಿ ಕರಿತೀವಿ. ಆದ್ರೆ ಇಲ್ಲಿ ಅನಿಲ ವಸ್ತುವಿಗೆ ಉದಾಹರಣೆಪ್ಪ ಅಂತಂದಾಗ ಹೊಗೆ. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇದು ಅನಿಲ ಅಂತ ಹೇಳಿ ಕರಿತೇವೆ, ಜೊತೆಗೆ ಅದು ಒಂದು ಸ್ವಲ್ಪ ದ್ರವ ರೂಪದಲ್ಲಿಯೂ ಕೂಡ ಕಂಡು ಬರ್ತದೆ. ಉದಾಹರಣೆ ಹೆಂಗಪ್ಪ ಅಂದ್ರೆ ಸರ್, ಇಲ್ಲಿ ನೀವು ಎಲ್ಲ ಫೈರ್ ಇಂಜಿನ್ ಅದು ನೋಡಿದಾಗ ಅಥವಾ ಎಲ್ಲಾದರೂ ಪೆಟ್ರೋಲ್ ಬಂಕ್ನಾಗ ಅದು ಎಲ್ಲ ಫೈರ್ ಮಾಡೋದಪ್ಪ ಅಂದ್ರೆ ಅದು ಸ್ವಲ್ಪ ಲಿಕ್ವಿಡ್ ರೂಪದಲ್ಲಿ ಏನಾಗ್ತದಪ್ಪ ಅಂದ್ರೆ ವೈಟ್ ಹೋಗ್ತದಲ್ಲ, ಅದೇ ಕಾರ್ಬನ್ ಡೈಆಕ್ಸೈಡ್. ನೆಕ್ಸ್ಟ್, ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನ ನಾವೇನಂತ ಕರಿತೀವಿ? ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನ ನಾವೇನಂತ ಕರಿತೀವಪ್ಪ ಅಂತ ಕ್ವಶನ್ಸ್ನ ಕೊಡ್ತಾರೆ ಇಲ್ಲಿ ನೋಡ್ರಿ. ಒಂದನೇದು ನೋಡ್ರಿ, ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನ ನಾವು ಪರಮಾಣು ಅಂತ ಕರಿತೀವಿ, ಹೌದಾ? ಅಟಾಮಸ್ ಅಂತ ಕರಿತೀವಿ. ಸಂಯುಕ್ತ ನೀರು ಒಂದು ಎಂಥ ವಸ್ತು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಸಂಯುಕ್ತ ವಸ್ತು ಅಂತ ಕೂಡ ತಾವು ಆನ್ಸರ್ನ ಹಾಕಬೇಕು. ಗಾಳಿ ಮಿಶ್ರಣ, ಮಣ್ಣು ಮಿಶ್ರಣ ಉದಾಹರಣೆಗಳನ್ನು ಕೊಟ್ಟು ಕ್ವಶನ್ಸ್ ತಮ್ಗೆ ಕೇಳ್ತಿರ್ತಾನೆ. ಸಾಮಾನ್ಯವಾಗಿ ವಾಯುವಿನಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ನೋಡ್ರಿ, ಆಗಲೇನು ಬಂದಿದೆ, ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ 0.04% ನಮ್ಗೆ ಕಂಡು ಬರ್ತದೆ. ಈ ಥರ ಒಂದು 20 ಪ್ರಶ್ನೆಗಳನ್ನು ನಾನು ಡಿಸ್ಕಸ್ ಮಾಡಿದೆ ಒಂದು 20 ನಿಮಿಷದಲ್ಲಿ. ಈ ಥರ ಸಾಕಷ್ಟು ಪ್ರಶ್ನೆಗಳನ್ನು ನಾನು ಈಗ ಬರೀ ಒಂದೊಂದು ಕ್ವಶನ್ಸ್ಗಳನ್ನ ತೊಗೊಂಡು ಇನ್ನೂ ಸಾಕಷ್ಟು ಹೇಳ್ಬೋದು, ಬಟ್ ವಿಡಿಯೋ ಲೆಂತಿ ಆಗ್ತದೆ ಅಂತೇಳಿ ನಾನಿಲ್ಲಿ ಬರೀ ನೇರವಾದ ಪ್ರಶ್ನೆಗಳನ್ನ ತೊಗೊಂಡು ಒಂದಿಷ್ಟು ಹೇಳ್ಕೊತ ಹೋಗಿದ್ದೇನೆ. ಚಾಪ್ಟರ್ ವೈಸ್ನ ಹೇಳ್ಕೊತ ಹೋದ್ನಪ್ಪ ಅಂದ್ರೆ ಸಾಕಷ್ಟು ಹೇಳ್ತಿರ್ತಿರ್ತೀನಿ ನಾನು ಹೊರಗಡೆ ಆಫ್ಲೈನ್ ಕ್ಲಾಸಸ್ ಒಳಗೆ. ಅದಕ್ಕೋಸ್ಕರ ಈ ಕೋಚಿಂಗ್ ಸೆಂಟರ್ದಾಗ ನೀವೇನಾದರೂ ಎಕ್ಸಾಮ್ಸ್ಗೆ ಬರೀಬೇಕಾಗಿತ್ತಪ್ಪ ಅಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಪ್ರತಿ ರವಿವಾರಕ್ಕೊಮ್ಮೆ ಏನಾಗ್ತದಪ್ಪ ಅಂದ್ರೆ ಎಕ್ಸಾಮ್ಸ್ಗಳು ನಡೀತಿರ್ತಾವೆ, ಫ್ರೀ ಇರ್ತಾವೆ ಎಕ್ಸಾಮ್ಸ್ಗಳು. ಒಂದು ಎಕ್ಸಾಮ್ಸ್ಗಳನ್ನ ಬರೀರಿ, ನಿಮ್ಮ ಸ್ಕೋರ್ಗಳನ್ನು ಜಾಸ್ತಿ ಮಾಡ್ಕೊರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತೀನಿ. ನಿಮಗೆ ಯಾವುದು ವಿಷಯಗಳನ್ನು ಅತಿ ಹೆಚ್ಚು ಬೇಕು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಓಕೆ.